ಯಾವುದೇ ದೇಶದ ನಿಜವಾದ ಪ್ರಗತಿ ಅಡಗಿರುವುದು ಅಲ್ಲಿನ ಶಿಕ್ಷಣ, ಆರೋಗ್ಯ ಮತ್ತು ಕೃಷಿ ಕ್ಷೇತ್ರಗಳ ಸುಧಾರಣೆಯಲ್ಲಿ. ಈ ಮೂರು ಕ್ಷೇತ್ರಗಳು ಬಲಗೊಂಡರೆ ಇಡೀ ದೇಶವೇ ಸುಧಾರಿಸಿದಂತೆ ಎಂದು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಪುತ್ರಿ ಹಾಗೂ ಸಂಸದ ಡಾಕ್ಟರ್ ಮಂಜುನಾಥ್ ಅವರ ಪತ್ನಿ ಎಚ್ ಡಿ ಅನಸೂಯಾ ಮಂಜುನಾಥ್ ಅಭಿಪ್ರಾಯಪಟ್ಟರು. ತಮ್ಮ ಶಿಕ್ಷಣಕ್ಕೆ ಈ ಸರ್ಕಾರಿ ಶಾಲೆಯೇ ಭದ್ರ ಬುನಾದಿಯಾಗಿದೆ ಎಂದು ಹೇಳಿದರು. ಬಾಲ್ಯದಲ್ಲಿ ಪಾಲಿಸಿದ ಶಿಸ್ತು, ಶಿಕ್ಷಕರ ಮಾರ್ಗದರ್ಶನ ಹಾಗೂ ತಾಯಿಯ ಶಿಕ್ಷಣದ ಮೇಲಿನ ಕಾಳಜಿಯೇ ತಮ್ಮ ಬದುಕಿಗೆ ದಿಕ್ಕು ನೀಡಿದೆ ಎಂದರು. ಇಂದಿನ ಯುಗಕ್ಕೆ ತಕ್ಕಂತೆ ಶಾಲೆಯಲ್ಲಿ ಕಂಪ್ಯೂಟರ್ ಶಿಕ್ಷಣ, ಯೋಗ ಮತ್ತು ಕರಾಟೆ ನೀಡುತ್ತಾ ಇರುವುದು ಶ್ಲಾಘನೀಯವಾಗಿದ್ದು, ಮಕ್ಕಳ ಸಮಗ್ರ ಬೆಳವಣಿಗೆಗೆ ಸಹಕಾರಿ. ಜೊತೆಗೆ ಪರಿಸರ ಸಂರಕ್ಷಣೆಗೆ ಎಲ್ಲರೂ ಗಿಡಮರ ಬೆಳೆಸಬೇಕೆಂದು ಅನಸೂಯಾ ಮಂಜುನಾಥ್ ಕರೆ ನೀಡಿದರು.
ಇಂಥ ಸರ್ಕಾರಿ ಶಾಲೆಗಳು ಎಷ್ಟೋ ಕಡೆ ಸಂಖ್ಯೆ ಕಡಿಮೆ ಇದೆ ಅಂತ ಮುಚ್ಚುತ್ತಾ ಇರೋಂಥ ಕಾಲದಲ್ಲಿ, ಶತಮಾನೋತ್ಸವನ ಆಚರಿಸ್ತಿರೋಂಥ ಸಂದರ್ಭದಲ್ಲಿ ಎಲ್ಲ ಶ್ರಮಪಟ್ಟ ಶಿಕ್ಷಕ ವೃಂದಕ್ಕೆ, ಅದೇ ರೀತಿ ಅವರಿಗೆ ಉತ್ತೇಜನ ಕೊಟ್ಟು ಅವರ ಮಕ್ಕಳುಗಳನ್ನು ಈ ಶಾಲೆಯಲ್ಲಿ ಸೇರಿಸಿ ಅವ್ರಿಗೊಂದು ವಿದ್ಯಾಭ್ಯಾಸಕ್ಕೆ ಶಕ್ತಿ ತುಂಬಿರೋಂಥ ಪೋಷಕರಿಗೆ ನನ್ನ ಅನಂತಾನಂತ ಅಭಿನಂದನೆಗಳು. ನೂರನೇ ವರ್ಷಕ್ಕೆ ಮುಟ್ಟಿದಂಥ ಶಾಲೆ ಮೋ ಮೋಸ್ಟ್ ಪ್ರಾಬಲಿ ತುಂಬ ಕಡಿಮೆ ಅನಿಸುತ್ತೆ. ಅದರಲ್ಲಿ ವಿಶೇಷವಾಗಿ ಹೊಳೆನರಸೀಪುರದ ಕೋಟೆ ಹಿರಿಯ ಪ್ರಾಥಮಿಕ ಶಾಲೆಗೆ, ಅಲ್ಲಿಯ ಎಲ್ಲ ಶಿಕ್ಷಕರಿಗೆ ನನ್ನ ಅಭಿನಂದನೆಗಳು ಮತ್ತು ಶುಭ ಹಾರೈಕೆಗಳು.
ಶಿಕ್ಷಕರು ವಿದ್ಯಾರ್ಥಿಗಳನ್ನ ಉತ್ತಮ ಪ್ರಜೆಗಳನ್ನಾಗಿ ರೂಪಿಸುವ ಮಹತ್ತರ ಹೊಣೆ ಹೊತ್ತಿದ್ದಾರೆ. ನೂರು ವರ್ಷ ಪೂರೈಸಿದರೂ ಈ ಸರ್ಕಾರಿ ಶಾಲೆಯ ಸಮಗ್ರ ಅಭಿವೃದ್ಧಿಗೆ ಹಾಗೂ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ತಾವು ಸಂಪೂರ್ಣವಾಗಿ ಬದ್ಧರಾಗಿರುವುದಾಗಿ ಶ್ರೇಯಸ್ ಪಟೇಲ್ ಭರವಸೆಯನ್ನ ನೀಡಿದರು.
ಇದ್ದಾರೆ. ಏನ್ ಮನವಿ ಮಾಡ್ತೀನಿ ಅಂತ ಹೇಳಿದ್ರೆ, ನಾವು ನಮ್ಮ ಹುಟ್ಟಿದಾಗ ನಮ್ಮ ತಂದೆ ತಾಯಿ ಜನ್ಮ ಕೊಟ್ಟವರು, ನಾವು ಅವ್ರಿಗೆ ಎಷ್ಟು ಗೌರವ ಕೊಡ್ತೀವಿ ಅಷ್ಟೇ ಗೌರವನ ನಮ್ಗೆ ವಿದ್ಯಾರ್ಜನೆ ಮಾಡಿದವರು, ನಮ್ಗೆ ಬುದ್ಧಿ ಕಲಿಸಿದವರು ಯಾರಂತ ಹೇಳಿದ್ರೆ ನಮ್ಮ ಪೂಜ್ಯ ಶಿಕ್ಷಕರು. ಅವ್ರಿಗೆ ನಾವು ಗೌರವ ಕೊಡುವಂತ ಕೆಲಸವನ್ನ ನಾವು ಮಾಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇವತ್ತು ನಮ್ಗೆ ಜನ್ಮ ಕೊಟ್ಟಿದ್ದ ತಂದೆ ತಾಯಿ ಆದ್ರೆ ನಮ್ಗೆ ಶಿಕ್ಷಣ ಕೊಟ್ಟವ್ರೆ ನಮ್ಮ ಗುರುಗಳು. ಅವರು ನಮ್ಮ ಎರಡನೇ ತಾಯಿ ಅಂತ ನಾವು ಭಾವಿಸ್ಬೇಕಾಗ್ತದೆ. ಅವ್ರನ್ನ ಮಾರ್ಗದರ್ಶನದಲ್ಲಿ ನಾವು ಹೋಗುವಂತ ಕೆಲಸವನ್ನ ಮಾಡ್ಬೇಕಾಗ್ತದೆ. ಇವತ್ತು ತಾಲೂಕಿನಲ್ಲಿ ಶಿಕ್ಷಣ ಇಲಾಖೆ ಅದ್ಭುತವಾದಂತಹ ಕೆಲಸವನ್ನ ಮಾಡ್ತಿದೆ. ಇದೇ ಪ್ರಿಪರೇಟರಿಯಲ್ಲಿ ಹತ್ತನೇ ತರಗತಿಯಲ್ಲಿ ನಾವು ಈ ಬಾರಿ ಎರಡನೇ ಸ್ಥಾನದಲ್ಲಿ ಇದ್ದೀವಿ. ಎರಡನೇ ಸ್ಥಾನದಲ್ಲಿ ನಾವು ಏನು ಹತ್ತನೇ ತರಗತಿಯ.
ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಸೋಮಲಿಂಗೇಗೌಡ, ಅಕ್ಷರ ದಾಸೋಹ ಅಧಿಕಾರಿ ರಾಮಚಂದ್ರ, ಮುಖ್ಯ ಶಿಕ್ಷಕ ಪಿ ರಾಜು, ಸಿಆರ್ಪಿ ರಾಜು, ನಿವೃತ್ತ ಶಿಕ್ಷಕ ರಂಗಯ್ಯ, ಮಾಜಿ ಪುರಸಭೆ ಅಧ್ಯಕ್ಷ ಪ್ರಸನ್ನ, ಚಂದ್ರಶೇಖರ ಮಹೇಶಪ್ಪ, ಎಸ್ಡಿಎಂಸಿ ಅಧ್ಯಕ್ಷ ಕುಮಾರ, ಶಿಕ್ಷಕಿಯರಾದ K C Pushpalatha, Indrani, Pushpalatha, Sakamma, C V Kanthamani, B B Pushpa, C A D K Indrani, K C Pushpalatha, Fida Fatima, Kavitha K P ಹಾಗೂ Pushpalatha K N, Shubha M S, Arunakumari B S, Renuka J L, Padma N G ಮತ್ತು ಮೌಲ್ಯಶ್ರೀ ಎಸ್ಪಿ, ನಾಗರತ್ನ ಬಿ, ಕಾಂತರಾಜು ಜೆ. ಹಾಗೆಯೇ ಶಾಲೆಯ ಅಧ್ಯಾಪಕ ವೃಂದ, ನಿವೃತ್ತ ಶಿಕ್ಷಕರು ಮತ್ತು ನೂರಾರು ವಿದ್ಯಾರ್ಥಿಗಳು ಸಡಗರದಿಂದ ಪಾಲ್ಗೊಂಡಿದ್ದರು.